ಕೆಲವು ಸಲ ದುರಂತಗಳು ಈಗೂ ಕಾಡ್ತವೆ. ನಮ್ಮ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿಯ ತಟ್ಟಳ್ಳಿ ಗ್ರಾಮದ ಒಂದು ಉತ್ತಮ ಕುಟುಂಬದ ಜೀವ ಮರಿಯಪ್ಪ ಮತ್ತು ಅವರ ಮುದ್ದಾದ ಮೊಮ್ಮಗ, ಮಗಳ ಮಗ ನೂತನ ಗೌಡ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಅಂತ ಹೊರಟವರು. ಇನ್ನೇನು ಒಂದು ಇಪ್ಪತ್ತು ಕಿಲೋಮೀಟ್ರು ಆ ದೇವ್ರ ದರ್ಶನ ಆಗಬೇಕೇನೋ, ತಿಮ್ಮಪ್ಪನ ದರ್ಶನ. ಆದರೆ ಅಪಘಾತ ಅನ್ನೋ ರೂಪದಲ್ಲಿ ಮರಣಾಂತಕಂತದ ಬಂದು ಮರಿಯಪ್ಪನನ್ನ, ಮುದ್ದಾದ ಮೊಮ್ಮಗ ಆ ಪುಟ್ಟ ಕಂದ ನೂತನನನ್ನ ಸಾವಿನ ದವಡೆಗೆ ದೂಕಿದೆ. ಇಡೀ ಗ್ರಾಮ ಅತ್ಯಂತ ದುಃಖಪಟ್ಟಿದೆ. ಮರಿಯಪ್ಪನವ್ರ ಸಾವು ನೋಡಿ, ಆ ಮುದ್ದಾದ ಮಗುವಿನ ಶವ ನೋಡಿ ಕಣ್ಣೀರಾಗಿದೆ. ಇವತ್ತು ಹನ್ನೊಂದನೇ ದಿವಸದ ಕಾರ್ಯ ಮಾಡಿ ಅವರು ಸದ್ಗತಿ ಪಡೀಲಿ ಅಂತೇಳಿ ಈ ನುಡಿಯ ನಮನವನ್ನ ನಮ್ಮ ತಂಡ ನಡೆಸ್ಕೊಡ್ತಾ ಇದೆ. ಎಲ್ಲರೂ ಕೂಡ ಶ್ರದ್ಧಾಂಜಲಿ ಕೋರೋಣ, ಮುಕ್ತಿ ದೊರಕಲಿ ಅಂತ. ತಾತ ಮೊಮ್ಮಗ ಜೊತೆಯಾಗಿ ಹೊರಟರು ಸಾವಿನ ದವಡೆಗೆ ಎಂದು. ತಾತ ಮೊಮ್ಮಗ ಜೊತೆಯಲ್ಲೇ ಹೊರಟರು ವೈಕುಂಠದ ಕಡೆಗೆ ಎಂದು. ತಟ್ಟಳ್ಳಿ ಗ್ರಾಮವೇ ಕಣ್ಣೀರ ಹಾಕಿತು ಮುದ್ದು ಕಂದನ ಕಂಡು, ನನ್ನ ಮರಿಯಪ್ಪನ ಶವ ಕಂಡು. ತಾತ ಮೊಮ್ಮಗ ಜೊತೆಯಲ್ಲೇ ಹೊರಟರು ಶಿವನ ಲೋಕಕ್ಕೆ ಎಂದು, ಆ ವೈಕುಂಠಕ್ಕೆ ಎಂದು.
ಊರಿಗೆ ಉಪಕಾರಿಯಾಗಿ ಬಾಳುತ್ತಿದ್ದ ನರಸಯ್ಯನ ಕಂದ ಮರಿಯಪ್ಪನೋ, ಮರಿಯಪ್ಪ ಮರಿಯಪ್ಪ. ಊರಿಗೆ ಉಪಕಾರಿಯಾಗಿ ಬಾಳುತ್ತಿದ್ದ ಮಾಯವ್ವನ ಮಗನು ಮರಿಯಪ್ಪನು, ನೀ ಮಾಡಿದ ದೇವರ ಸೇವೆಯು ನಿನ್ನ ಕಾಪಾಡದೆ ಹೋಯಿತಪ್ಪ ಮರಿಯಪ್ಪ, ಕಾಪಾಡದೆ ಹೋಯಿತಪ್ಪ. ತಾತ ಮೊಮ್ಮಗ ಜೊತೆಯಾಗಿ ಎಂದು ಸೇರಿದರು ಶಿವನ ಪಾದವ, ನಾರಾಯಣ ಸ್ವಾಮಿ ಪಾದವ. ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯಲು ಹೊರಟು ಶವವಾದಿರಪ್ಪ ನೂತನ್ ಗೌಡ ಮುದ್ದು ಕಂದ. ತಿರುಪತಿ ತಿಮ್ಮಪ್ಪನ ದರ್ಶನವ ಪಡೆಯಲು ಹೊರಟು ಶವವಾದೇಯ ಕಂದ. ಜಗವನ್ನೇ ಅರಿಯದ ಮುದ್ದು ಮಗುವೇ ನಿನಗೆ ಮರಣ ಬಂತೇನೋ ಕಂದ, ಮರಣ ಬಂತೇನೋ ಕಂದ. ಪ್ರೀತಿಯ ಮೊಮ್ಮಗನ ಜೊತೆಯಲ್ಲಿ ತಾತ ನಡೆದಾನು ಸ್ವರ್ಗದೆಡೆಗೆ, ಮರಿಯಪ್ಪ ನಡೆದಾನು ಸ್ವರ್ಗದೆಡೆಗೆ.
ದೊಡ್ಡಮ್ಮನ ಹಣೆಯಲ್ಲಿ ಏನ ಬರೆದಪ್ಪ ಬ್ರಹ್ಮಯ್ಯ ಹಣೆ ಬರಹವ, ಗಂಡನ ಜೊತೆಯಲ್ಲಿ ಮೊಮ್ಮಗನನ್ನು ಕಳಕೊಂಡ ಈ ದುಃಖವ, ಕಳಕೊಂಡ ಈ ದುಃಖವ. ಮುದ್ದಾದ ಕಂದ ತಾತನ ಕೈ ಹಿಡಿದು ನಡೆದಾನು ಸ್ವರ್ಗದೆಡೆಗೆ, ಕಂದ ನಡೆದಾನು ಸ್ವರ್ಗದೆಡೆಗೆ. ಮರಿಯಪ್ಪ ನೂತನ ಗೌಡ, ಮರಿಯಪ್ಪ ನೂತನ ಗೌಡ, ಮರಿಯಪ್ಪ ಅಪ್ಪ. ದುಃಖ ಮನುಷ್ಯನನ್ನ ಬಿಟ್ಟು ಬಿಡದೆ ಕಾಡೋದು. ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದಂಗೆ ಸುಖ ದುಃಖಗಳು. ಸುಖದ ಕೊನೆಯಲ್ಲಿ ದುಃಖವಿರುವುದು, ದುಃಖದ ಮೊದಲೇ ಸುಖವಾಗುವುದು. ಸುಖ ದುಃಖದ ನೆಲೆಯು ತಿಳಿಯದು ಆರಿಗೂ ಎಂದು. ಆದ್ರಿಂದ ಇವತ್ತು ಬಂದಿರುವಂಥ ದುಃಖ ನಾಳೆ ಆ ಕುಟುಂಬಕ್ಕೆ ಸಮಾಧಾನವಾಗಲಿ.